ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೂಳಿಮಂಗಲ ಗ್ರಾಮದಲ್ಲಿ ಜೈ ಭೀಮ್ ಯೂತ್ ವತಿಯಿಂದ ಮೂರನೇ ವರ್ಷದ ಗಣೇಶ ಚತುರ್ಥಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಇನ್ನು ವಿಶೇಷವಾಗಿ ಆನೇಕಲ್ ಕ್ಷೇತ್ರದ ಶಾಸಕರು ಆದ ಬಿ ಶಿವಣ್ಣ ಅವರು ಮತ್ತು ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ಆದ ಹುಸ್ಕೂರು ಮದ್ದೂರಣ್ಣ ಅವರು ಸ್ವಾಮಿಗೆ ವಿಶೇಷವಾಗಿ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನ ಗೂಳಿಮಂಗಲ ನಾಗೇಶ್, ಪ್ರವೀಣ್, ಶಿವರಾಜ್, ಶಿವರಾಜ್, ಮೋಹನ್ ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಹುಸ್ಕೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆದ ಪರಶುರಾಮ್, ಕಾಚನಾಯಕನಹಳ್ಳಿ ಕಿರಣ್ ಕುಮಾರ್, ಚಿಕ್ಕನಾಗಮಂಗಲ ಮುನಿರಾಜು, ಹಾರೋಹಳ್ಳಿ ವೇಣು, ಗ್ರಾಮದ ಮುಖಂಡರು ಆದ ಯಲ್ಲಪ್ಪ, ಚಂದ್ರಶೇಖರ್, ಅಶ್ವಥ್ ನಾರಾಯಣ್, ಚಂದ್ರಶೇಖರ್, ಕೃಷ್ಣಪ್ಪ, ಪ್ರವೀಣ್, ನಾಗಪ್ಪ, ಕಂಠೀರವ ಮಹೇಶ್, ನಾಗೇಶ್, ಮುನಿರಾಜು, ಜೈ ಭೀಮ್ ಯೂತ್ ಪದಾಧಿಕಾರಿಗಳು ಆದ ಮನೋಜ್, ವಿಜಿ, ಮನು, ಪುನೀತ್, ಪ್ರಶಾಂತ್, ವೇಣು, ವಿನೋದ್ ಕುಮಾರ್, ಶಶಿಕುಮಾರ್, ಪ್ರಮೋದ್, ಮಂಜು, ಚೇತನ್, ವರುಣ್, ಯಶವಂತ್, ಅನಿಲ್, ಮಧು, ಗಣೇಶ್, ಸಂತೋಷ್ ಕುಮಾರ್ ಮತ್ತು ಸ್ನೇಹಿತರು, ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತು ಗೂಳಿಮಂಗಲ ಗ್ರಾಮದಲ್ಲಿ ನಾಗೇಶು, ಪ್ರವೀಣು, ಜಿ ಸಿ ಯಲ್ಲಪ್ಪ, ಅಶ್ವಥ್ ನಾರಾಯಣ, ಆಮೇಲೆ ಆ, ಚಂದ್ರು, ರಾಮು, ಪ್ರಮೋದ, ಮಂಜು, ಮೋಹನ್ ಎಲ್ಲ ನಾಯಕತ್ವದಲ್ಲಿ ಇವತ್ತು ಗಣೇಶ ಆ, ಹಬ್- ಹಬ್ಬ ಮುಗಿದ್ರು ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ರು. ಹಾಗಾಗಿ ನಾವು ನಮ್ಮ ಶಾಸಕರು ನಾವೆಲ್ಲ ಇವತ್ತು ಗೂಳಿಮಂಗಲ ಗ್ರಾಮಕ್ಕೆ ಆಗಮಿಸಿದ್ವಿ. ನಾವು ಏನಂದ್ರೆ ಇವ ಅವರಲ್ಲಿ ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಂದರೆ, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಗಣೇಶ ವಿಸರ್ಜನೆ ಮಾಡಬೇಕು, ಯಾರಿಗೂ ತೊಂದರೆ ಆಗಬಾರ್ದು. ಈಗ ಏನೆಲ್ಲ ಆ, ನಮ್ಮ ಯುವಕರು ಒಗ್ಗಟ್ಟಾಗಿದ್ದಾರೋ ಅದೇ ರೀತಿ ಗಣೇಶ ವಿಸರ್ಜನೆ ಮಾಡಿ ಬರೋವರೆಗೂ ಅದೇ ರೀತಿ ಇರಬೇಕು. ಯಾರು ಸಹ ಯಾರು ಕುಡಿದು ಇನ್ನೊಂದು ಇನ್ನೊಂದು ಗಲಾಟೆ ಮಾಡಬಾರ್ದು. ಒಗ್ಗಟ್ಟಾಗಿದ್ದು ದೇವರ ಕಾರ್ಯವನ್ನು ದೇವರ ರೀತಿಯಲ್ಲೇ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಇವತ್ತು ನಮ್ಮ ಪಂಚಾಯಿತಿಯ ಗೂಳಿಮಂಗಲ ಗ್ರಾಮಕ್ಕೆ ಬಂದಂಥ ಶಿವಣ್ಣವರು ಎಷ್ಟೇ ಬ್ಯುಸಿ ಇದ್ರೂ, ತಾಲೂಕೆಲ್ಲ ಕಾರ್ಯಕ್ರಮ ಇದ್ರೂ ನಮ್ಮ ಗೂಳಿಮಂಗಲ ಗ್ರಾಮಕ್ಕೆ ಬಂದು ಇವತ್ತು ನಮಗೆಲ್ಲರಿಗೂ ಒಂದು ಶುಭ ಕೋರಿದಂಥ ಶಾಸಕರಿಗೆ ಧನ್ಯವಾದ ಹೇಳ್ತೀನಿ.